ನಮಸ್ಕಾರ ರೀ ಎಲ್ಲ ಜವಾರಿ ಮಂದಿಗೆ. ನಾನು ನಿಮ್ಮ ಪ್ರೀತಿಯ ಗುಡ್ಡಪ್ಪ ಮಾಸ್ತರ್ ಎಲ್ವಾಳ, ಭಜನಾ ಹಾಗೂ ಜಾನಪದ ಕಲಾವಿದ. ವಿಷಯ ಏನ್ರಿಪ್ಪ ಅಂತಂದ್ರೆ, ಇವತ್ತು ನಮ್ಮ ಗುರುಗಳ ಹೊಲಕ್ಕೆ ಬಿತ್ತಾಕ್ ಹೊಂಟೇವಿ. ಬರ್ರಿ, ನಾ ಮಾತಿನ ಮುಖಾಂತರ ನಿಮ್ಗೆ ಏನು ಹೇಳಂಗಿಲ್ಲ, ವಿಡಿಯೋ ಮುಖಾಂತರ ಎಲ್ಲ ತೋರಿಸ್ತೇನೆ, ಬರ್ರಿ. ನೋಡ್ರಿ, ಬಿತ್ತ ಅಂತೇವಿ ಸ್ನೇಹಿತರೆ. ನೋಡ್ರಿ, ನಮ್ಮ ಗುರುಸಿದ್ ಮಾಸ್ತರ್ ಅವರು ಬಿತ್ತ ಅಂತಾರ. ಕಾಳು ಹಾಕತ್ತಾರ ನೋಡ್ರಿ ಇಲ್ಲಿ. ಬಿತ್ತ ಅಂತಾರ ಗುರುಸಿದ್ ಮಾಸ್ತರ್ ಅವರು. ಹಾ, ಹೊಳಸ್ರಿ ಗುರುಗಳ. ಈ ಕಡೆ ನೋಡ್ರಿ, ಈ ಕಡೆ. ಫುಲ್ ಬಿಸಿ ಅದಾವ. ಹಾ. ನೋಡ್ರಿ, ಹಿಂಗ ಬಿತ್ತ ಅಂತಾರ ನಮ್ ಗುರುಗಳು. ಏನ್ರ ಹೇಳಕ್ ಇಷ್ಟಪಡ್ರಿ ಮಾತಾಡ್ಕೊಂತಾನ. ಹಾ, ಏನ್ ಹೇಳಕ್ ಇಷ್ಟಪಡ್ತೀರಿ? ಹಾ, ಏನ್ ಹೇಳಕ್ ಇಷ್ಟಪಡ್ತೀರಿ? ಹಾ ಗುರುಗಳ, ಅಣ್ಣಾರ ಏನ್ರ ಮಾತಾಡ್ತೀರೇನ್ರಿ ಅಣ್ಣಾರ? ಅವ್ರು ಮಾತಾಡಕ್ ಒಲ್ಲೆ ಅನ್ನತ್ತಾರ ಅವ್ರು. ಬಿಜಿ ಅದಾವೆ. ಹಾ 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 ಹಂಗ ಹೇಳ್ತಾನ್ರಿ, ಹಂಗ ಹೇಳ್ತಾನೆ.
ರೈತರು ಬಾಳೆವು.
ಹಾ ಹಾ
ಹೊಲಿಗೇರಿ ಬಾಳೆವು.
ಏ, ಹೊಲಿಗೇರಿ ಯಾಕಾಕತ್ರಿ? ದುಡ್ಕೊಂಡ್ ತಿನ್ನೋದು ಹೊಲಿಗೇರಿನ. ಹಾ. ನೋಡ್ರಿ, ಇದು ಹೊಲ ಇನ್ನೊಂದ್ ಸ್ವಲ್ಪ ಐತಿ ಬಿತ್ತುದು. ನೋಡ್ರಿ, ಇಲ್ಲಿಂದ ಎಲ್ಲ ಬಿತ್ತೇವಿ, ಕಾಳು ಹಾಕಂತಾರ ನೋಡ್ರಿ. ಹಾ. ಹೋಲಿ ಹೋಲಿ, ಬಂಡಿ ಸಾಗ್ಲಿ. ನಾನು ಹೊಕ್ಕ ತೋರಿ ಕಾಳು ಹಾಕಾಕ. ನಮ್ ಕರೆಪಣ. ಅಲ್ಲ, ಗೊಂಜಾಳ ಹಾಕತ್ತೀನಿ. ಅಲ್ಲ, ವಿಡಿಯೋ ಮಾಡತ್ತೇನೆ ಅದಕ್ಕೆ.
ಮಾಡತ್ತೀನ?
ಹ್ಮ್.
ಮಾಡ್ ಮಾಡ್.
<laughs> ಏನು ಹೇಳಕ್ ಇಷ್ಟಪಡ್ತೀಯ ಜನಕ್ಕೆ, ಅಭಿಮಾನಿಗಳಿಗೆ?
ಏನು ಯಾರು ಯಾರ ಅಭಿಮಾನಿಗಳಿಗೆ?
ಹಾಂ.
ನಾವು ರೈತರಪ್ಪ, ರೈತರ ಕೆಲಸ ಅಷ್ಟೇ ಮಾಡೋದು.
ಹಾಂ. ಹಾಂ.
ಹ್ಞೂ, ಮತ್ತೇನು ಮಾಡ್ಬೇಕೈತಿ?
ಹಾಂ.
ಹ್ಞೂ,
ಮತ್ತೇನಾರ ಅವ್ರಿಗೆ ಖುಷಿ ವಿಚಾರ ನೋಡ್ರಿ, ರೈತಾಕಿ ಒಳಗೆ ಎಷ್ಟು ಕಷ್ಟ ಐತಿ.
ಇಷ್ಟು ಕಷ್ಟ ಐತಿ, ಮತ್ತು ಕಷ್ಟ ಐತಿ, ಎಲ್ಲ ಕಷ್ಟ ಇರ್ತದ.
ಹಾಂ.
ಅದ್ರಾಗ ಮಳೆ ಒಂದು ಎಲ್ಲ ಹದಗೆಡ ಮಾಡಾಕತ್ತೈತಿ.
ಹಾಂ. ಹ್ಞೂ.
ಏನು ಮಾಡ್ಬೇಕು?
ಹಾಂ.
ರೈತರದ್ದು ಎಲ್ಲ ಸಮಸ್ಯೆ ಐತಿ.
ಹಾಂ.
ಹ್ಞೂ,
<laughs> ಮತ್ತ
ಮುಂದೆ ಪೀಕ್ ಬರ್ತೈತಿ ಅನ್ನೋದು ಗ್ಯಾರಂಟಿ ಇಲ್ಲ ಇನ್ನು.
ಹಾಂ.
<laughs> ಹಂಗೆ ಸುಮ್ಮನೆ ಬಿತ್ತೋದಪ್ಪ, ಒಟ್ಟು ಹೊಲ ಕೊಟ್ಟೈತೆ ಬಿತ್ತೋದು.
ಅಡ್ಡಿಲ್ಲ. ಹಾಂ. ಹಾಂ. ನೋಡ್ರಿ, ಎಲ್ಲ ಬಿತ್ತ ಅಂತಾರ. <laughs> ಗುರುಗಳ, ಗುರುಗಳ, ಹೋಯ್ ಮಾತಾಡ್ರಿ ಏನ್ರ. <laughs> ಗುರುಗಳ, ಏನ್ ಮಾಡತ್ತೀರಿ? ಮುಗೀತಾ?
ಮುಗೀತ್ ನೋಡಪ್ಪ.
ಹ್ಞೂ.
ಇನ್ನೇನಿಲ್ಲ, ಈಗ ಗಾದಿ ಹಾಸ್ತಾರ, ಜಳಕ ಗಿಳಕ ಮಾಡಿ ಹಾಕೊಂಡ್ಬಿಡ್ದು ಈಗ ಕಣ್ಣು ಫ್ಯಾನ್ ಹಾಕೊಂಡು.
ಹ್ಞೂ. ಹಾಂ.
ನೀ ಹೇಳ್ ತಿಳ್ಕೊಂಡು.
ಹ್ಞೂ. ಬಾಲಿಲ್ಲಿ ಕಾಮರ್ಸ. ಗುರುಗಳ, ಏನು ಹೇಳಕ್ ಇಷ್ಟಪಡ್ತೀರಿ ಜನಕ್ಕ? ಗುರುಗಳ, ಕರೆಪಣ, ಕರೆಪಣ, ಓಯ್ ಕರೆಪಣ.
ಕರೆಕ್ಟ್ ತೋ. ಎಷ್ಟು ಹೋಗ್ತದೆ? 3 ಪ್ಯಾಕೆಟ್ ತಂದಿದ್ರನ?
ಹ್ಞೂ
3 ಪ್ಯಾಕೆಟ್ ಮತ್ತು ಈಗ ಅರ್ಧ ಪ್ಯಾಕೆಟ್ ಉಳ್ದ, 2.5 ಪ್ಯಾಕೆಟ್ ಹಿಡ್ದೈತೆ.
ಕರೆಪಣ, ಏನು ಹೇಳಕ್ ಇಷ್ಟಪಡ್ತೀರಿ ಜನಕ್ಕ?
ಹಾಂ ಯಪ್ಪ, ನೀನು ಹೇಳುವಂಬ್ರೆ ಅವ್ನು ಏನು ಸಾಕಾಗೈತಿ, ನನಗೆ ಆಗ ಸ್ವಲ್ಪ ಕೈ ಹಚ್ಬಿಟ್ಟಾನವ.
ಏ, ಇದಕ್ಕ ಹಾಕಿದ್ರ ಹಾಂಗ ಹಾಕನ್.
ಯಾರ ಅದ
ಆ ಪ್ಯಾಕೆಟ್ ಹಾಕ, ಪ್ಯಾಕೆಟ್ನಾಗ ಹಿಂಗಿರ್ತಾನ.
ಅಲ್ ಬೇ ಗೊಬ್ಬರ ಚೀಲ
ಗುರುಗಳ, ಹೇಳ್ರಿ ಏನಾರ. ಹೊಲ ಅಂತೂ ಗೊಂಜಾಳ ಹಾಕೋದಂತ್ರು ಮುಗಿಸಿದ್ವಲ್ಲ.
ಹ್ಞೂ.
ಹ್ಞೂ, ಮುಂದ?
ಮುಂದೆ ಬಾಯ್ಗುದ್ಲಿ ಇದ್ರ ತೊಗೊಂಡು ಇವನ್ನೆಲ್ಲ ಕಂಟಿ ಆಗಿ ಹೋಗ್ತೀವಿ ಹುಲಿಬ್ಯಾರ್ದ.
ಮತ್ತ?
ಕಂಟಿ ಆಗ್ಯದ.
ಹ್ಞೂ.
ಈಗೆಲ್ಲ ಅಡಿದಾನ ಪುರಾಣ ಕಡಲೆ ಮಾಡ್ತದ.
ಹ್ಞೂ.
ಅರ್ಧ ಹೆಚ್ಚಿಗೆ ಉಳ್ದವಲ್ಲ.
ಹುಲಿಯಾರ ಗೊಬ್ಬರ ಬುಟ್ಟಾಗ ಕಡ್ದು ಹೋಗಿಬೇಕ.
ಹ್ಞೂ. ಹ್ಞೂ. ಮತ್ತ?
ಒಂದು ಗೋಣಿ ಸಟ್ಟ ಒಂದು.
ಹಾಂ.
ಮತ್ತೆ ಏನು 8 ನಂಬರ್ ಅಂದ್ರೆ ಗೊತ್ತಾಗಲ್ಲ.
ಹ್ಞೂ.
ಆ ಗೋಧಿ ಗೋಣಿ ಮಾಡಕ್ ಹೋಗೈತೆ.
ಮತ್ತೆ ರೀ, 8 ನಂಬರ್ ಅಂದ್ರೆ ಏನು ರೀ?
ಒಂದ್ ಪ್ಯಾಕೆಟ್ ಅದಾವ ಇವು.
ಹಾಂ, ಒಂದು ಪ್ಯಾಕೆಟ್ ಲೆಕ್ಕ.
ಅರ್ಧ ಪ್ಯಾಕೆಟ್ ಹಾಕವು, 10 ಕೆಜಿ ಅದಾವು.
ಗುರುಗಳ, 8 ನಂಬರ್ ಅಂದ್ರೆ ಏನು?
8 ನಂಬರ್ ಅಂದ್ರೆ ದೈವಕ್ಕೆ ತಿಳಿಸಿ ಹೇಳ ಹಂಗ್ರ ಅಡ.
ತಂಬಾಕು ಚೀಲ ಕೊಡಿ. ಜಳಕ್ಕಿಲ್ಲ, ಜಪತ್ರಿಲ್ಲ. ಅವನ ಹಡ ಯಾವ ಮುಹೂರ್ತ ಹುಟ್ಟ್ಯವನ ಸಿಗತ್ತೆ.
ಹೌದ್ರಿ.
ಯಾರು ಮಂದಿ ನೋಡ್ರಿ ನಗು ಆಟ ನಮ್ದು.
ಹ್ಮ್ ಕರೆಪಣ.
ಏಪ್ಪ, ಅಲ್ಲೇ ಅವ್ನು ಮಕ್ಕಳ ಮಾತಾಡೋ ಮರ ನೀನು.
ಬೆಡಿಗೆ ಎಳ್ಕೊಂಡು ಹೊಂಟದ ಅವನು.
ಹ್ಞೂ.
ಅದ್ರ ಕರೆದ್ರೆ ನೀ ಭಾಳ ನಿಗಂಗಿಲ್ಲ. ಏನಾರ ಏನಾರ ಕುಟು ಕುಟು ಹತ್ಕೊಂಡು ನಿಂದಿರ್ತತೆ.
ಹ್ಞೂ.
ಅಲ್ಲಿ ಹೆಂಗೆ ರಂಟು ಹೊಡಿಲಿ ಹುಳ ಬರ್ದು ಮಾತಾಡತ್ತ ಅದಕ್ಕೆ. ಹಿಂಗಾಗಿ ಹೆದರಿ ನಾವು ಇದು ಮಾಡಂಗಿಲ್ಲ.
ಓಯ್.
ಯಪ್ಪ, ನೀ ಒಳಗೆ ಕರ್ಕೊಂಡಿಪ್ಪ ಮರ, ಇಂಥ ಬರಕ್ ಮರ ನನ್ನ.
ಇಲ್ಲಿ ಒಳ್ಳೆರ ನೋಡು ಇಲ್ಲಿ. ಓಯ್, ದುಬ್ಬ ಕೊಟ್ಟು ಗುರುಗಳ ದುಬ್ಬ ಕೊಟ್ಟು ನಿಂತಾರ ನೋಡ.
ನಿನಗೆ ಹೇಳ್ತೇನೆ ಬಾನಿ.
ಅಲ್ಲೋ ಕರೆಪಣ, ಈಗ ಗೊಂಜಾಳ ಹಾಕಿದ್ವಲ್ಲ ನಾವು, ಇಳುವರಿ ಅದ್ರ ಬಗ್ಗೆ ಒಂದಿಟ್ಟು ರೈತ ಇದ್ರ ಅಗ್ರಿಕಲ್ಚರ್ ಬಗ್ಗೆ.
ಎಲ್ಲ ನಿನಗೆ ಗುರ್ತಪ್ಪ ಮರ, ನಂಗೇನು ಗೊತ್ತಿಲ್ಲ ಅದ್ರದ್ದು.
ಹಾ.
ನಾನು
ನಿನ್ನ ಮಕ್ಳು
ಹ್ಞೂ.
ಹಾ.
ನಿಮ್ಮ ಮನ್ಯಾನ ಫ್ಯಾಮಿಲಿ
ಕರೆಪಣ.
ಎಲ್ಲ ನಿನಗ ಮಾಹಿತಿ ಐತಿದ.
ಹಾ.
ನೀವ ರೈತ್ರಲ್ಲ.
ನಿನ್ನ ಮಗ.
ನಾವು ರೈತರ, ಆದ್ರೆ ನಾವು ಸಣ್ಣವ್ರಕ್ಕವಿ, ಅಷ್ಟು ಗೊತ್ತಾಗಲ್ಲ. ಹಾ, ಸಣ್ಣರಕ್ಕ ಅಷ್ಟು ಗೊತ್ತಾಗಲ್ಲ ಇಳುವರಿ ಬಗ್ಗೆ, ಇದ್ರ ಬಗ್ಗೆ.
ಮಸ್ತಾರ.
ಹಾ.
ಮಸ್ತಾರ ಕೇಳ.
ಅಲ್ವಾ, ನೀ ಏನು ಹೇಳಕ್ ಇಷ್ಟಪಡ್ತಿ ಬಂದೆ?
ಇಪ್ಪ, ನನಗೆ ಮಾಹಿತಿ ಇಲ್ಲ ಅದ್ರದ್ದು.
ಹೇಳಿ, ಎರಡು ಮಾತು ಹೇಳ.
ಎರಡು ಮಾತು ಹೇಳ.
ಏ ಪೋಲಿಯೋ ಮರ ನೀವು.
ನೋಡ್ರಿ, ರೈತರ ಜೀವನ ಅಂದ್ರೆ ಇಷ್ಟು ಕಷ್ಟ ಐತಿ, ಹಂಗ ಹಿಂಗ ಈಗ ಹೇಳ್ತಾರಲ್ಲ ಏನ?
ಏನು, ನಾನು ಅಲ್ಲಿ ಬಂದೆ, ಗೊಂಜಾಳ ಹಾಕಿದ್ಯಾ?
ಹ್ಮ್.
ಗೊಂಜಾಳ ಹಾಕೊಂಡು ಮುಗೀತ, ಇದು ಮತ್ತೆ ಮಿಕ್ಕ ದಾರಿ ನೋಡಕ್ಕೆ ಹೋಗಿದ್ದೆ.
ಹ್ಮ್.
ಅವ್ನು ನಡ.